ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಈಗ ಏನು CBIಗೆ ಮತ್ತೆ ಈ ನಾಗೇಂದ್ರ ಸರ್ ವಿರುದ್ಧ ತನಿಖೆ ಕೊಟ್ಟಿದ್ದಾರೆ. ಇದು ರಾಜಕೀಯ ಒಂದು ಸೇಡಿನ ಭಾಗ. ಯಾಕಂದ್ರೆ ಈಗಾಗಲೇ ED ಅವರು ಬಂದು ತನಿಖೆ ಮಾಡಿದ್ದಾರೆ, ಮತ್ತೆ ಇಲ್ಲಿ ನಮ್ಮ SIT ಅವರು ತನಿಖೆ ಮಾಡಿದ್ದಾರೆ. ಈ ರೀತಿ ಹಲವಾರು ತನಿಖೆ ಮಾಡಿದ್ರು ಕೂಡ ಯಾವಾಗ ಅವರು ಮಂತ್ರಿ ಮಾಡಬೇಕು ಅಂತಕ್ಕಂಥ ಒಂದು ಆಲೋಚನೆ ಸರ್ಕಾರ ಏನಾದರೂ ಪ್ರಾರಂಭ ಮಾಡಿದ್ರೆ ಅದರ ವಿರುದ್ಧ ಏನಾದರೂ ಒಂದು ಕ್ರಮ ತೆಗೆದುಕೊಳ್ತಕ್ಕಂಥ ರೀತಿಯಲ್ಲಿ ಕೇಂದ್ರ ಸರ್ಕಾರದ ಏನು ಬಿಜೆಪಿ ನೇತೃತ್ವದ ಸರ್ಕಾರ ಮತ್ತು ಬಿಜೆಪಿಯ ಮುಖಂಡರು ಏನಾದರೂ ಒಂದು ಮಾಡಿ ಅವ್ರನ್ನ ಮಂತ್ರಿ ಆಗದಂಗೆ. ಯಾಕಂದ್ರೆ ಇವತ್ತು Ballari ಜಿಲ್ಲೆ ಅತ್ಯಂತ ಜನಪ್ರಿಯ ನಾಯಕರು ಯಾರಂತಂದ್ರೆ ಅದು ನಾಗೇಂದ್ರ ಸಾರು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಾಗಿದೆ. ಯಾಕಂದ್ರೆ ಈ ಒಂದು ಭಾಗದಲ್ಲಿ ಮೊನ್ನೆ ಅತ್ಯಂತ ಹೆಚ್ಚಿನ ಮೆಜಾರಿಟಿಯಲ್ಲಿ MP ಅವರು ಗೆಲ್ಲೋದಕ್ಕೆ ಕಾರಣ ನಾಗೇಂದ್ರನವ್ರ ಪಾತ್ರ ಕೂಡ ಇದೆ. ಅದೇ ರೀತಿಯಾಗಿ 5ಕ್ಕೆ 5 ಬಂದಿರತಕ್ಕಂಥ ಈ Ballari ಜಿಲ್ಲೆಯಲ್ಲಿ 5ಕ್ಕೆ 5 ಕಾಂಗ್ರೆಸ್ ಪಕ್ಷ ಬರ್ತಕ್ಕಂಥ ಸಂದರ್ಭದಲ್ಲಿ ವಾಲ್ಮೀಕಿ ಜನಾಂಗದ ಒಬ್ಬ ಪ್ರಭಾವಿ ನಾಯಕ ಬೆಳೆದ್ರೆ ಇಡೀ ರಾಜ್ಯದಲ್ಲಿ ಅವರು ಪ್ರಭಾವ ಆಗ್ತತೆ ಎಂಬ ಒಂದು ಉದ್ದೇಶದಿಂದ ಬಿಜೆಪಿ ನಾಯಕರು ಕುತಂತ್ರವನ್ನ ಮಾಡಿ ಹೇಗಾದ್ರೂ ಮಾಡಿ ಇವ್ರನ್ನ ಇಕ್ಕಟ್ಟಿ ಶಿಕ್ಷಬೇಕಂತ ಹೇಳಿ ಪದೇ ಪದೇ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದ್ರೆ ಸತ್ಯ ನಾಗೇಂದ್ರ ಸರ್ ಅವರ ಪರವಾಗಿರೋದ್ರಿಂದ ಅವರು ಈ ಎಲ್ಲ ಆರೋಪಗಳಿಂದ ಮುಕ್ತರಾಗಿ ಅವರು ಸಚಿವರಾಗೋದು 100ಕ್ಕೆ 100 ಸತ್ಯ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ದಿನ ಇವತ್ತೇನು ರಾಜ್ಯದಲ್ಲಿ ಇವತ್ತೇನು ವಾಲ್ಮೀಕಿ ಹಗರಣದಲ್ಲಿ ಆಗಿರ್ತಕ್ಕಂಥ ಹೊಸ ಒಂದು ಸೃಷ್ಟಿ ಮಾಡ್ತಾ ಇದ್ದಾರೆ. ಭಾರತ ಸರ್ಕಾರ ಈ ED ಮತ್ತು CBI ಇಟ್ಕೊಂಡು ಎಲ್ಲಿ ತಮಗೆ ಅಪೋಸಿಟ್ ಸರ್ಕಾರಗಳಿದ್ದಾವೆ ಅಂದ್ರೆ ಬಿಜೆಪಿ ಇತರ ಸರ್ಕಾರದ ಮೇಲೆ ED ಮತ್ತು CBI ಇಟ್ಕೊಂಡು ದಾಳಿ ಮಾಡ್ತಕ್ಕಂಥ ಕೆಲಸ ಬಿಜೆಪಿ 11 ವರ್ಷಗಳಿಂದ ಮಾಡ್ತಾ ಬರ್ತಾ ಇದೆ. ಅದಕ್ಕೆ ಬಹಳಷ್ಟು 11 ವರ್ಷಗಳಿಂದ ಇವತ್ತು ಜನ ಅದನ್ನ ನೋಡ್ತಾ ಇದ್ದಾರೆ. ಅದು ಮಮತಾ ಬ್ಯಾನರ್ಜಿ ಇರ್ಬೋದು, ಸ್ಟಾಲಿನ್ ಅವ್ರ ಮೇಲೆ ಇರ್ಬೋದು, ಆಮೇಲೆ ಕೇರಳ CM ಆಗಿರ್ತಕ್ಕಂಥ ವಿಜಯ್ ಪಿಣರಾಯಿ ಇರ್ಬೋದು, ಮತ್ತು ಈ ಹಿಂದೆ ಸುಮ್ಮನೆ ಇವ್ರು ಯಾರಿಗೆ KRS ಅವರು KC Chandrashekhar ಮೇಲೆ ಇರ್ಬೋದು, ಇಂಥವ್ರ ಮೇಲೆ ಎಲ್ಲ ಅವರು ED ಮತ್ತು CBI ಇಟ್ಕೊಂಡು ದಾಳಿ ಮಾಡ್ತಾ ಬಂದೇ ಇದ್ದಾರೆ. ಆದ್ರೆ ಇವತ್ತಿವರೆಗೂ ಭಾರತ ದೇಶದಲ್ಲಿ 11 ವರ್ಷದಲ್ಲಿ 193 ED ದಾಳಿ ಆಗಿದೆ ಈ ದೇಶದಲ್ಲಿ. ಆದ್ರೆ ಎಷ್ಟು ಜನಕ್ಕೆ ಇವರು ಶಿಕ್ಷೆ ಇಸ್ಕೊಟ್ಟಿದ್ದಾರೆ? ಭಾರತ ದೇಶ ಆಳ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಇರ್ಬೋದು, ಅವ್ರ CBI ಇರ್ಬೋದು, ಅವ್ರ ED 193 ಪ್ರಕರಣದಲ್ಲಿ ಎಷ್ಟು ಕೇಸ್ ಆಗಿದೆ ತಾನೆ, ದಾಳಿ ಆಗಿದೆ ತಾನೆ, ಮತ್ತೆ ಎಷ್ಟು ಜನಕ್ಕೆ ಶಿಕ್ಷೆ ಇಸ್ಕೊಟ್ಟಿರಿ? ಕೇವಲ 2. ಇದು ನಾನು ಹೇಳ್ತಾ ಇದ್ದಾರಲ್ವ, ಪಾರ್ಲಿಮೆಂಟ್ನಲ್ಲಿ ಕಳೆದ ಸಾರಿ ಅದು ಸದನದಲ್ಲಿ ಇರ್ತಕ್ಕಂಥ ವಿಚಾರ. ಅಂದ್ರೆ ಸದನದಲ್ಲಿ ಸತ್ಯವರೆಗೆ ಒಂದು ರೀತಿ ಇರುತ್ತೆ, ಮಾಧ್ಯಮದ ಮುಂದೆ ಒಂದು ರೀತಿ ಹೇಳ್ತಾರೆ, ಮತ್ತು ಜನಗಳಿಗೆ ಇನ್ನೊಂದು ರೀತಿ ತಿಳಿಸ್ತಾರೆ. ಅದು ಬಿಜೆಪಿ ವೇದಿಕೆಗಳ ಮೇಲೆ ಇನ್ನೊಂದು ರೀತಿ ಹೇಳ್ತಾರೆ. ಅಂದ್ರೆ ಭಾರತ ದೇಶದಲ್ಲಿ ಇವತ್ತೇನು ಆಡಳಿತ ಮಾಡ್ತಕ್ಕಂಥ ಬಿಜೆಪಿಯ ಪ್ರಧಾನಮಂತ್ರಿ ಇರ್ಬೋದು ಮತ್ತು ಅವರು ಸಹ ಮಂತ್ರಿಗಳು ಇರ್ಬೋದು, ಯಾವುದೇ ತಗೋ ಅವರು ನಾಲ್ಕು ಥರ ಹೇಳ್ತಾರೆ ಒಂದು ವಿಷಯವನ್ನು, ಅದ್ರ ಒಂದು ಥರ ಹೇಳೋದಿಲ್ಲ. ಅದೇ ರೀತಿಯಲ್ಲಿ ಇವತ್ತೇನು ಕರ್ನಾಟಕದ ಮೇಲೆ ಕೂಡ ಇಡಿ ದಾಳಿ ಆಗ್ತಾನೆ ಇದೆ, ಸಿಬಿಐ ದಾಳಿ ಆಗ್ತಾನೆ. ಡಿ.ಕೆ. ಶಿವಕುಮಾರ್ ಮೇಲೆ ಏನಾಯ್ತು? ಸುಪ್ರೀಂ ಕೋರ್ಟ್ ಕ್ಲೀನ್ ಚಿಟ್ ಕೊಡ್ತು. ಸಿದ್ದರಾಮಯ್ಯ ಅವ್ರ ಮೇಲೆ ಏನಾದ್ರು ಲೋಕಾಯುಕ್ತ ಕ್ಲೀನ್ ಚಿಟ್ ಕೊಡ್ತು. ಆಮೇಲೆ ಇಡಿ ಅವರು ಕೂಡ ಏನ್ ಮಾಡಕ್ ಆಗ್ತಾ ಇಲ್ಲ. ಅದೇ ರೀತಿ ಈಗ ಸನ್ಮಾನ ನಾಗೇಂದ್ರ ಅವರು ಇವತ್ತೇನು ದಲಿತ ಸಮುದಾಯ ಇರ್ಬೋದು, ಆದಿವಾಸಿಗಳು ಮತ್ತು ಬುಡಕಟ್ಟು ಸಮುದಾಯ, ಟ್ರೈಬಲ್ಸ್ ಆಗಿರ್ತಕ್ಕಂಥ ಇವ್ರ ಮೇಲೆ ವಿನಾಕಾರಣವಾಗಿ ದಾಳಿ ಮಾಡ್ತಾರೆ. ಈಗ ಶಿಬು ಸೊರೇನ್ ಜಾರ್ಖಂಡದಲ್ಲಿ ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಎಲೆಕ್ಷನ್ ಟೈಮ್ನಲ್ಲಿ ಶಿಬು ಸೊರೇನ್ ಆಗಿರ್ತಕ್ಕಂಥವ್ರು ಅರೆಸ್ಟ್ ಮಾಡಿ ಒಳಗಾಕಿದ್ರು. ಯಾಕೆ ಅರೆಸ್ಟ್ ಮಾಡಿ ಒಳಗಾಕಿದ್ರು? ಅವ್ರ ಮೇಲೆ ಏನು ಸಾಧನೆ ಮಾಡಿದ್ರಿ? ಏನ್ ಜನಕ್ಕೆ ಕೇಳಿದ್ರಿ? ಏನಂದ್ರೆ ಅವ್ರ ಮಾತು ಯಾರು ಕೇಳೋದಿಲ್ಲ, ಬಿಜೆಪಿ ಅವ್ರ ಮತ್ತು ಯಾವ ನಾಯಕರು ಕೇಳೋದಿಲ್ಲ. ಅವ್ರ ಮೇಲೆ ಇಡಿ ಮತ್ತು ಸಿಬಿಐ ಹೇಳಿ ದಾಳಿ ಮಾಡಿಸೋದು, ಅವರನ್ನು ಅವರ ಪಾರ್ಟಿಗೆ ಸೇರಿಸ್ಕೊಂತ ಕೆಲಸ ಮಾಡ್ತಾ ಇದ್ದಾರೆ. ಅದು ಬಿಜೆಪಿ ಕೆಲಸ ಅಷ್ಟೇ ಬಿಟ್ಟು ಇಲ್ಲಿ ಯಾವುದೇ ರೀತಿಯ ಹಗರಣ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ ಅದು. ಅದೇ ರೀತಿಯಲ್ಲಿ ವಾಲ್ಮೀಕಿ ಹಗರಣದಲ್ಲಿ ವಿನಾಕಾರಣವಾಗಿ ಇವತ್ತು ಅವರು ಇಡಿ ಮತ್ತು ಸಿಬಿಐ ಮಾಡಿದೆ. ಈಗಾಗಲೇ ಇಡಿ ಒಂದು ವರ್ಷ ಆಯಿತು ಅದನ್ನ ಪ್ರಕರಣವನ್ನು ಕೇಸ್ ದಾಖಲಿಸ್ಕೊಂಡು ಮಾಡಲಿಕ್ಕೆ. ಅದ್ರ ಜೊತೆಯಲ್ಲಿ ಈಗ ಲೋಕಾಯುಕ್ತರಲ್ಲಿ ಅದು ಆಯಿತು, SITಯಲ್ಲಿ ಕ್ಲೀನ್ ಚಿಟ್ ಬಂತು, ಹೈಕೋರ್ಟ್ ಕೂಡ ಅದ್ರ ಬಗ್ಗೆ ಪೂರಕವಾಗಿ ಹೇಳಿದೆ. ಮತ್ತು ಇದು ವಿಶೇಷವಾಗಿ ಮತ್ತೆ ಈಗ ಸಿಬಿಐ ಅಲ್ಲ, ಪ್ರಕರಣ ಆದಾಗ ತಪ್ಪಾದಾಗ ಎಂಟ್ರಿಯಾಗಿ ನ್ಯಾಯ ಕೊಡೋದು ತಪ್ಪೇನಲ್ಲ, ಅದ್ರ ಉದ್ದೇಶಪೂರ್ವಕವಾಗಿ ಅದನ್ನ ಮ್ಯಾನಿಪುಲೇಟ್ ಮಾಡಿ ಅಥವಾ ರಾಜಕೀಯವಾಗಿ ಮಾಡ್ತಾ ಇಲ್ಲ, ಅದು ಈ ದೇಶದ ಜನ ಒಪ್ಪೋದಿಲ್ಲ. ಎಲ್ಲಿ ಫ್ರಾಡ್ ಆಗಿದೆ ಈಗ ಅಲ್ಲಿ ಹುಡುಕ್ಬೇಕು ತಾನೆ, ರಾಜಕೀಯ ಆಗ್ತಾ ಇರ್ತಾರೆ ನೀವು. ಇಡಿ ಅಧಿಕಾರಿಗಳು, ಸಿಬಿಐ ಇರೋದು ರಾಜಕಾರಣ ಮಾಡ್ತಾ ಇದ್ರು ಇವರು. ಸೊ ತಪ್ಪನ್ ತಪ್ಪಂತ ನೋಡಿ ಅದನ್ನ ಹೊರಗೆ ತಂದ್ಬಿಟ್ಟು ಸಾಕಷ್ಟೇ. ಅದಕ್ಕಾಗಿ ಸನ್ಮಾನ್ಯ ನಾಗೇಂದ್ರ ಅವರು ಇವತ್ತೇನು ಇಡಿ ಸಿಬಿಐ ಇದೇವಲ್ಲ, ಅದು ಕೇಂದ್ರ ಸರ್ಕಾರದ ಕೈಗೊಂಬಳಗ ಇವತ್ತು ನಾಗೇಂದ್ರ ಅವರನ್ನ ಮಂತ್ರಿ ಆಗ್ಲಿರ್ತಕ್ಕಂಥ ತಡಿತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಆದ್ರೆ ಸತ್ಯ ಜನಕ್ಕೆ ಗೊತ್ತು. ಆ ಜನ ಅವ್ರ ಜೊತೆಯಲ್ಲಿ ಯಾವತ್ತೂ ಇರ್ತಾರೆ. ಅವ್ರ ಜೊತೆಗೆ ಸಿದ್ದರಾಮಯ್ಯ ಇದ್ದಾರೆ, ಡಿ.ಕೆ. ಶಿವಕುಮಾರ್ ಇದ್ದಾರೆ, ಹೈಕಮಾಂಡ್ ನಾಗೇಂದ್ರ ಜೊತೆಗೆ ಇರ್ತದೆ ಮತ್ತು ಕ್ಷೇತ್ರ ಜನ ಅವ್ರ ಜೊತೆಗೆ ಇರ್ತಾರೆ. ಇವ್ರು ಏನೇ ಮಾಡಿದ್ರು ಕೂಡ ಅದು ಬಿಜೆಪಿ ಅವರ ಕುತಂತ್ರಗಳು ಜನ ಬಯಲಿಗೆಳೆದು ಮುಂದೆ ಬರ್ತಕ್ಕಂಥ ಕಾಲದಲ್ಲಿ ಅವ್ರಿಗೆ ಪಾಠ ಕಲಿಸೋದು ಮತ್ತೊಂದ್ಸರಿ ಸದಾ ಸಿದ್ಧ.
ಇದೇನು ಬಿಜೆಪಿ ಸರ್ಕಾರದ ಕೈಗೊಂಬೆಗಳು CBI, ED, IT ಇವು ಪ್ರತಿ ಸಾರಿ ಏನ್ ಮಾಡ್ತಾರೆ ಕೆಲಸ, ಅವ್ರು ಇಂಡಿವಿಜುವಲ್ ಆಗಿ ಏನೂ ಕೆಲಸ ಮಾಡ್ತಾ ಇಲ್ಲ. ಅದೇನು ಅಮಿತ್ ಶಾ ಮತ್ತೆ ಮೋದಿಯಿಂದ ಏನು ಬರುತ್ತೆ ಅದೇ ರೀತಿ ಅವ್ರು ಕೆಲಸ ಮಾಡ್ತಾ ಹೋಗ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ನಾಗೇಂದ್ರ ಅವರಿಗೆ ನಮ್ಮ ಸರ್ಕಾರ ಆಗಲಿ, ನಮ್ಮ ಕಾಂಗ್ರೆಸ್ ಪಕ್ಷ ಆಗಲಿ ಸಂಪೂರ್ಣ ಬೆಂಬಲವಿದೆ. SIT investigation ಆಗಿದೆ, ಮತ್ತೆ ಅದೇ ರೀತಿ ED ಕೂಡ ಆಗಿದೆ, ಏನು ಸಿಕ್ಕಿಲ್ಲ. ಸುಮ್ಮನೆ ವಿನಾಕಾರಣ ಇವರು ಮಂತ್ರಿ ಪದವಿನ ಅವ್ರನ್ನ ತೊಲಗಿಸ್ಬೇಕಂತ ಹೇಳಿ, ಮತ್ತೆ ಇನ್ನೊಂದು ಸಂಪೂರ್ಣ ನಮ್ದೇನು ಸರ್ಕಾರದ 135 ಸೀಟಿಂದ ನಮ್ಗೇನು ಸರ್ಕಾರ ಮಾಡಿದ್ದೀವಿ, ಇದನ್ನು ಕೂಡ ಡಿಸ್ಟರ್ಬೆನ್ಸ್ ಮಾಡ್ಬೇಕಂತ ಹೇಳಿ ಅವರು ಮಾಡ್ತಾ ಇದ್ದಾರೆ. ಏನೇ ಮಾಡಲಿ ಸಂಪೂರ್ಣವಾಗಿ ನಮ್ಮ ಪಕ್ಷ ಅದೇ ರೀತಿ ನಮ್ಮ ಸರ್ಕಾರ ಗಟ್ಟಿಯಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ನಿಮ್ಮ ಮೂಲಕ ನಾನು ಹೇಳ್ತೇನೆ.
ಏನು ಇತ್ತೀಚೆಗೆ CBI court ಏನು CBI ಕೊಟ್ಟಿದೆ ನಾಗೇಂದ್ರನವರ ಹಗರಣ, ಇದು ಹಗರಣ ಹಗರಣ ಅಂತ ಇಡೀ ರಾಜ್ಯದಾದ್ಯಂತ ವ್ಯಾಪಕ ಮಾಡ್ತಾರೆ. ಆದ್ರೆ ಹಗರಣ ಯಾರು ಮಾಡಿದ್ದಾರೆ ಅನ್ನೋದು ತೋರಿಸ್ತಾ ಇಲ್ಲ. ಇದರಲ್ಲಿ ನಮ್ಮ ಗ್ರಾಮಾಂತರ ಶಾಸಕರಾದಂಥ ನಾಗೇಂದ್ರನವ್ರ ಪಾತ್ರ ಏನೂ ಇಲ್ಲ. ಆದರೂ ಸಹ ಎಲ್ಲೋ ಒಂದು ಕಡೆಗೆ ನಮ್ಮ ನಾಗೇಂದ್ರನವರನ್ನ ರಾಜಕೀಯವಾಗಿ ಮುಗಿಸ್ಬೇಕು, ಒಬ್ಬ ವಾಲ್ಮೀಕಿ ಜನಾಂಗದ ನಾಯಕನನ್ನು ಈ Ballari ಜಿಲ್ಲೆಯಲ್ಲೇ ಮುಗಿಸ್ಬಿಡೋಕು, ಅವರು ಬರಂತ ದಿನಗಳಲ್ಲಿ ಅವರು ರಾಜ್ಯದ ನಾಯಕರು ಆಗಬಾರ್ದು ಅಂತೇಳಿ ಏನು ಬಿಜೆಪಿ ಅವರಾಗ್ಲಿ ನಾವು ಉಳಿದಂತ ಏನು ಕಾಣದ ಕೈಗಳು ಏನ್ ಕೆಲಸ ಮಾಡ್ತಾ ಇದ್ದಾವೆ. ಆದ್ರೂ ಸತ್ಯ ಒಂದಲ್ಲ ಒಂದಿನ ಸತ್ಯ ಅದು ಬಯಲಾಗಿ ನಾಗೇಂದ್ರನವರು ಮತ್ತೆ ಸಚಿವರಾಗಿ Ballari ಉಸ್ತುವಾರಾಗಿ ಕೆಲವೇ ದಿನಗಳಲ್ಲಿ ಬರ್ತಾರಂತ ನಾನು ವಿಶ್ವಾಸ ವ್ಯಕ್ತಪಡಿಸ್ತಾ ಇದ್ದೇನೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಹಾಗಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ನೋಟಿಫಿಕೇಶನ್ನ ಪಡೆಯಿರಿ.